ದಾವಣಗೆರೆಯಲ್ಲಿ ಆದಿಲ್ ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನ್ನ ಗಂಡನ ಸಾವಿಗೆ ಪೊಲೀಸರೇ ಕಾರಣ ಅಂತ ಪತ್ನಿ ಹೇಳಿದ್ದಾರೆ. ಪೊಲೀಸರ ವಿರುದ್ಧ ಮೃತ ಆದಿಲ್ ಪತ್ನಿ ಹೀನಾ ಬಾನು ಈ ರೀತಿ ಆಕ್ರೋಶ ಹೊರಹಾಕಿದ್ದಾರೆ. ಮಟ್ಕ ಆಡಿಸ್ತಾ ಇದ್ರು, ಪೊಲೀಸರು ಕಮಿಷನ್ ವಸೂಲಿ ಮಾಡ್ತಾ ಇದ್ರು. ಪ್ರತಿ ತಿಂಗಳು ಪೊಲೀಸರು ವಸೂಲಿ ಮಾಡೋದಕ್ಕೆ ಬರ್ತಾ ಇದ್ರು. ಒಂದು ತಿಂಗಳು ಹಣ ಕೊಡದೇ ಇರೋದಕ್ಕೆ ಪೊಲೀಸರು ಕರೆದೊಯ್ದ್ರು. ನನ್ನ ಗಂಡನಿಗೆ ಯಾವುದೇ ರೋಗ ಇರ್ಲಿಲ್ಲ ಅಂತ ಆದಿಲ್ ಪತ್ನಿ ಹೇಳಿದ್ದಾರೆ. ಹೊಡೆದಾದ ಮೇಲೆ ಮೂರ್ಛೆ ರೋಗ ಅಂತ ಸುಳ್ಳು ಹೇಳಿದ್ದಾರೆ ಅಂತ ಪೊಲೀಸರು ನನ್ನ ಗಂಡನ ಬದುಕಿಸಿ ಕೊಡ್ತಾರಾ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
जान से मारी सच से। मेरे छोटे छोटे तीन बच्चे हैं, मैं क्या उसे जिंदगी करना? मुझे कौन इंसाफ दिला रही बोलो। हाँ मैं हाँ मेरे मर्द मेरे मर्द को कौन सी बीमारी भी रहती, कौन सी गोली भी पीता रहता, कौन सी भी गोली। हाँ पैसा को बुला ले, जान गई। अल्लाह।
ಚನ್ನಗಿರಿ ಪೊಲೀಸ್ ಠಾಣೆಯ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋ ಬಿಪಿಯಿಂದ ನನ್ನ ಮಗ ಮೃತಪಟ್ಟಿದ್ದಾನೆ. ಮೃತ ಆದಿಲ್ ತಂದೆ ಖಲೀಮುಲ್ಲಾ ಈ ರೀತಿ ಹೇಳಿಕೆ ನೋಡಿದ ನೀಡಿದ್ದಾರೆ. ಪೊಲೀಸರ ಹಲ್ಲೆಯಿಂದ ನನ್ನ ಮಗ ಸತ್ತಿಲ್ಲ, ನನ್ನ ಮಗನ ಸಾವಿನ ಬಗ್ಗೆ ಅನುಮಾನ ಇಲ್ಲ, ನಮ್ಮ ಕುಟುಂಬದವರು ಠಾಣೆ ಮೇಲೆ ಕಲ್ಲನ್ನ ಹೊಡೆದಿಲ್ಲ ಅಂತ ಮೃತ ಆದಿಲ್ ತಂದೆ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ ಸರ್, ಇದು ಹೊರತಾಣ ಏನು ನಮಗೆ ಕಂಡು ಬಂದಿಲ್ಲ.
ಹಾಂ
ಒಬ್ಬರ ಮೇಲೆ ನಾನು ಹೇಳೋಕ್ಕಾಗಲ್ಲ. ಅದು ಡಿಪಾರ್ಟ್ಮೆಂಟ್ ಅಂದಮೇಲೆ ಅವರು ಒಳ್ಳೆ ಜನನೇ.
ಹಾಂ
ಈ ಸುಮ್ಮನೆ ನೋಡಲಿಲ್ಲ ಬೇರೆ ಕಾಣಲ್ಲ ನಮ್ಮದು.
ಹಾಂ
ನಾವು ಸುಮ್ಮನೆ ನಿಷ್ಠ ಹೇಳಿಸ್ಬಿಟ್ರೆ ಅವ್ರಿಗೆ ಅವಾಗ ಪಾಪ ಕಟ್ಕೊಂಡು ಈಸಿ ಪಾಪ ಬೇರೆ, ಆ ಪಾಪ ಬೇರೆ ಕಟ್ಕೊಂಡು ಹೋಗ್ಬೇಕು.
ಮತ್ತು ಹಂಗೆ ಗೊತ್ತಿಲ್ಲ ಸ್ಟೇಷನ್ಗೆ ಹೆಂಗೆ ಕಲ್ಲು ಹೊಡೆದ್ರಿ?
ಸ್ಟೇಷನಿಗೆ ಬೇರೆ ಮಾಡಿ ನಾವು ನಮ್ಮ ನೋವಿನಾಗ ನಾವೇ ಇದ್ದೀವಿ.
ಹ್ಞೂ
ನಮಗೆ ನೀವು ಕೇಳಿದ್ರು ಆ ಉತ್ತರ ಕಲ್ಲು ಹೊಡೆದಿಲ್ಲ ಅಂತೇಳಿ ಸಾವು ಇಟ್ಕೊಂಡು ಮಗನಿಗೆ ಕಳ್ಕೊಂಡು ಕಲ್ಲು ಹೊಡೆ ಹೋಗ್ತಾರೆ ಯಾರಾದ್ರೆ.
ಹ್ಞೂ
ನಿಮ್ಮ ನಿಮ್ಮ ತಮ್ಮ ಆ ಥರ ಮಾಡ್ತೀರೇನು ಸರ್? ನೀವು ಮಾಡ್ತೀರಾ?
ನಿಮ್ಮ ಮಗ ಓಸಿ ಬರ್ತಿರೋದು ನಿಜನಾ?
ಎಲ್ಲ ಆಗಿದೆ ಹೆಂಗೆ?
ಓಸಿ ಬ ಬರ್ತಿದ್ದಿಲ್ಲ ಅವನು.
ಹ್ಞೂ
ಯಾರೋ ಹೇಳಿದ ಮಾತಿದು, ಅದು ಓಸಿ ಪಾಸೇನಲ್ಲ. ಅವನು ಡಿಸೈನ್ ಕೆಲಸ ಮಾಡೋನು ನನ್ನ ಮಗ.
ಹ್ಞೂ
ಎರಡು ಸಾವಿರ ರೂಪಾಯಿ ದುಡ್ಕೊಂಡು ಬರ್ತಿದ್ದ, ಹತ್ತು ಜನಕ್ಕೆ ನಮಗೆ ಸಾಕ್ತಿದ್ದ. ಅವರು ಬಂದು ಕರ್ಕೊಂಡು ಹೋಗಿದ್ದಾರೆ, ನಮಗೆ ನಮಗೂ ಗೊತ್ತಿಲ್ಲ.
ಹ್ಞೂ
ಕರ್ಕೊಂಡು ಹೋಗಿ ತೆಗೆದುಕೊಂಡು ಲೋ ಬಿ ಪಿ ಆಗಿತ್ತಲ್ಲ, ಸಡನ್ಲಿ ಹತ್ತು ನಿಮಿಷದಲ್ಲಿ ಪ್ರಾಣ ಬಿಟ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ಪ್ರಾಣ ಬಿಟ್ಟಿದ ಮೇಲೆ ಬಾಡಿ ಹಾಸ್ಪಿಟ್ಲಾಗ ಇದ್ದಿತ್ತಲ್ಲ, ಆವಾಗ ನಾವು ನೋಡಿರೋದು ಹೋಗಿ ಇದಕ್ಕೆ ಪರಿಹಾರ ಕೊಡಿ ಸರ್ ಅಂತ ಹೇಳಿ ಕೊಟ್ಟಿದ್ವಿ.
ಈಗ
ನಿಮಗೆ ನಿಮ್ಮ ಮೇಲೆ ಬಿಟ್ಬಿಟ್ಟು.
ಈಗ ಆದಿಲ್ ಸಾವನ್ನಪ್ಪಿದ ಅವ್ರ ಸಂಬಂಧಿಕರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಆದಿಲ್ ನಿನ್ನೆ ಸಂಜೆ ಪೊಲೀಸ್ ಠಾಣೆಗೆ ಎಂಟು ಮೂವತ್ತೈದು ಕರ್ಕೊಂಬರ ಅಂತ ಹೇಳ್ತಾರೆ. ಅವ್ರ ಮನೆಯಿಂದ ಎಷ್ಟು ಗಂಟೆಗೆ ಹೋಗಿದ್ದ, ಏನು ಎತ್ತ?
ಅದು ಸರ್, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹ್ಮ್
ನಮಗೆ ಎಂಟು ಮುಕ್ಕಾಲಿಗೆ ಅವನು ಹಿಂಗೆ ಹಿಡ್ಕೊಂಡೋಗಿದ್ದಾರೆ. ಒಂಬತ್ತು ಗಂಟೆಗೆ ಅಲ್ಲಿ ತೀರ್ಕೊಂಡಿದ್ದಾನಂತಲೇ ಗೊತ್ತಾಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಗಿದ್ದ ಕೂಡಲೇ ನಾವು ಸೀದಾ ಆಸ್ಪತ್ರೆ ಹತ್ರ ಬಂದ್ವಿ. ಅಲ್ಲಿ ಬಾಡಿ ನೋಡಿದ್ವಿ, ತೀರ್ಕೊಂಡಿತ್ತು.
ಹ್ಞೂ
ಆಮೇಲೆ ಆ ಬಾಡಿ ಸ್ಟೇಷನಿಗೆ ತೊಗೊಂಡು ಬಂದುಬಿಟ್ರು ಹುಡುಗರೆಲ್ಲ ಸೇರ್ಕೊಂಡು.
ಹ್ಞೂ ಹ್ಞೂ
ಸ್ಟೇಷನಿಗೆ ಬಂದಾಗ ನಾವು ಸಿ ಪಿ I ಸಾಹೇಬರು ಫಸ್ಟಿಗೆ ಡಿ ಡಿ ಎಸ್ ಬಿ ಸಾಹೇಬ್ರ ಹತ್ರ ನಾವು ಮಾತಾಡಿದ್ವಿ.
ಹ್ಞೂ
ಮಾತಾಡಿದಾಗ ಅದಕ್ಕೆ ನಾವು ಎಲ್ಲ ಸರಿಪಡಿಸ್ತೀವಪ್ಪ ಹಂಗೆ ಹಿಂಗೆ ಅಂದರು. ನಾವು ಕಾನೂನು ಕೈಗೆ ತೊಗೊಳೋದು ಬೇಡ ಅಂತ ಅವ್ರ ಜೊತೆಗೆ ನಾವು ಸ್ಟೇಷನಿಗೆ ಬಂದ್ವಿ. ಕೋರ್ಟ್ ಸರ್ಕಲಿಂದ ಸ್ಟೇಷನ್ ತಗೊಂಡು ಅವ್ರ ಜೊತೆಗೆ ಬಂದ್ವಿ.
ಹ್ಞೂ
ಸ್ಟೇಷನ್ ಹತ್ರ ಬಂದರೆ ಒಂದು ಇನ್ನೂರು ಮುನ್ನೂರು ಜನ ಸೇರ್ಕೊಂಡಿದ್ರು.
ಹ್ಞೂ
ಆಮೇಲೆ ಆ ಜನಕ್ಕೆ ಸರ್ಸಿ ನಾವು ಸ್ಟೇಷನ್ ಒಳಗೆ ಹೋದ್ವಿ.
ಹ್ಞೂ ಹ್ಞೂ
ಬಾಡಿನೂ ಒಳಗೆ ಇತ್ತು. ಹೋದಾಗ ನಾವು ಸಿ ಪಿ ಐ ಸಾಹೇಬರು ಡಿ ಎಸ್ ಬಿ ಸಾಹೇಬ್ರ ಹತ್ರ ಮಾತಾಡಿದ್ವಿ.
ಅಲ್ಲ, ನೀವು ಬಾಡಿ ನೋಡಿದಾಗ ಹೆಂಗೆ ಕಂಡೀಷನ್ ಹೆಂಗಿತ್ತು? ಯಾಕಂದ್ರೆ ಅವ್ರು ಲೋ ಬಿ ಪಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಸರ್, ಬಾಡಿ ಅವ್ನು ಜೀವಂತ ಇದ್ದಾಗ ಕಂಡೀಷನ್ ಇದ್ದಾಗನೇ ಇವ್ರು ಕರ್ಕೊಂಡು ಬಂದಿರೋದು.
ಆ ಟೈಮಲ್ಲಿ ಏನು ಹೇಳಿದರು?
ಇಲ್ಲಿ ಬಂದಾಗ ಇವ್ರು ಲೋ ಬಿ ಪಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಆದರೂ ಅವನಿಗೆ ತಿರುಗಿ ನೋಡಿದಾಗ ಎಡಗಡೆ ಮುಖಕ್ಕೆ ಕೆಂಪಗೆ ಇಲ್ಲೆಲ್ಲ ಇದಾಗಿತ್ತು ಸರ್, ಒಂಥರ ಪಟ್ಟೆ ಬಿದ್ದಂಗೆ ಆಗಿತ್ತು.
ಹ್ಞೂ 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 ಹಾಂ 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 ಈಗ ಅದ್ರ ಮೇಲೆ ಈಗ ಓ ಸಿ ಚೀಟಿ ಬರಿತಾ ಇದ್ದ, ಮಟ್ಕ ದಂಧೆ ಮಾಡ್ತಾ ಇದ್ದ, ಅದನ್ನ ಕರ್ಕೊಂಬಂದ್ರು ಅಂತ ಹೇಳಿ.
ಅಷ್ಟಕ್ಕನ್ನು ನಾವು ನೋಡಿದ್ವಿ ಅಂತ ಹೇಳ್ತಿದ್ದಾರೆ ಸರ್.
ಹ್ಞೂ ಹ್ಞೂ
ನಾವಂತೂ ಯಾವತ್ತೂ ನೋಡಿಲ್ಲ. ಈಗ ಬರೀತದಾನಂತ ಹೇಳ್ತಿದ್ದಾರೆ. ಬರ್ದು ಬರೀದ್ರೇ ಕರ್ಕೊಂಡು ಬರೋದು ಪೊಲೀಸ್ನವ್ರ ಮೇಲೇನೂ ನಾವು ಹೇಳಕ್ಕೆ ಬರಲ್ಲ.
ಹ್ಞೂ
ಬರೀದ್ರೇ ಕರ್ಕೊಂಡು ಬರೋದು, ಅವ್ರಿಗೆ ಮಾಹಿತಿ ಇದ್ರೇ ಕರ್ಕೊಂಡು ಬರೋದು, ಇಲ್ಲಿದ್ರೆ ಏನು ಕರ್ಕೊಂಡು ಬರೋಲ್ಲ.
ಹ್ಞೂ
ಆ ಮಾಹಿತಿ ಇದ್ದಾಗ ಅವ್ರು ಕರ್ಕೊಂಡು ಬಂದಿದ್ದಾರೆ.
ಹ್ಞೂ
ವಿಚಾರಣೆ ಮಾಡಬೇಕಿತ್ತು, ಅದ್ರ ತಕ್ಕಾಗಿ ಅವರು ಒಂದು ಜೈಲಿಗೆ ಕಳಿಸ್ಬೇಕಿತ್ತು.
ಹ್ಞೂ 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 ಈಗ ಅವ್ರ ಫ್ಯಾಮಿಲಿ ಯಾರಿದ್ದಾರೆ, ಅವ್ರ ಕುಟುಂಬ ಹೆಂಗೆ, ಏನು ಏನು ಕೆಲಸ ಮಾಡ್ತಾರೆ?
ಅನಾಹುತ ಆಗಿಬಿಟ್ಟಿತ್ತು. ನಮಗೆ ನ್ಯಾಯ ಬೇಕು ಸರ್. ಅವ್ರ ಅಪ್ಪಾಜಿ ಇದ್ದಾರೆ, ಇಬ್ಬರ ಅಕ್ಕ ತಂಗಿಯರ ಇದ್ದಾರೆ ಅವನಿಗೆ.
ಹ್ಞೂ ಹ್ಞೂ
ಇವನು ಮೂರನೇ ಮಗ. ಅವ್ರ ತಾಯಿ ತೀರ್ಕೊಂಡಿತ್ತೆ.
ಹ್ಞೂ
ಈಗ ನಮ್ಮ ಅಣ್ಣ ಇನ್ನೊಂದು ಬೇರೆ ಮದುವೆನೂ ಆಗಿದ್ದಾನೆ.
ಹ್ಞೂ
ಈಗ ಏಳನೇ ತಾಯಿ ಹತ್ರ ಅವನಿದ್ದ, ಅವನ ಹೆಂಡತಿ ಮಗ ಮಕ್ಕಳಿಗೆ ತಗೊಂಡು ಇದ್ದ, ಕೂಡೇ ಇದ್ದರು ಅವರು.
ಹ್ಞೂ ಹ್ಞೂ
ಕೂಡಿದ್ದಾಗ ಈ ಥರ ಆಗಿತ್ತು. ಅವ್ನು ಮತ್ತು ಅವನಿಗೆ ಮೂರು ಜನ ಮಕ್ಕಳಿದ್ದಾರೆ ಸರ್.
ಎಷ್ಟು ಜನ ಮಕ್ಕಳಿದ್ದಾರೆ ಅವನಿಗೆ?
ಇಬ್ಬರು ಹೆಣ್ಮಕ್ಕಳು, ಒಬ್ಬ ಗಂಡು ಮಗ.
ಇದು ಅವರ ಚಿಕ್ಕಪ್ಪನವರ ಮಾತು. ದಾವಣಗೆರೆಯಿಂದ ಕ್ಯಾಮ್ರಾ ಪರ್ಸನ್ ಕಿರಣ್ ಕುಮಾರ್, ವರದರಾಜ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.